ಮಗು ಪಾಪ, ನಾನು ಶಾಲೆಗೆ ಹೋಗಿ ಬರ್ತೇನೆ, ಸಮ್ಮರ್ ಕ್ಯಾಂಪ್ ಅನ್ನು ಪೂರೈಸ್ಕೊಂಡು ಬರ್ತೇನೆ ಅನ್ನುವಂಥದ್ದಾಗಿ ನಡ್ಕೊಂಡು ಖುಷಿ ಖುಷಿಯಿಂದ ಹೋಗ್ತಾ ಇತ್ತು. ಮಧ್ಯಾಹ್ನ ಬಂದು ನನ್ನ ತಾಯಿಯೊಂದಿಗೆ ತನ್ನ ಆ ಸಮ್ಮರ್ ಕ್ಯಾಂಪಿನ ಗಮ್ಮತ್ತು, ಆ ಗಮ್ಮ ಅಲ್ಲಿ ನಡೆದಂತ ವಿಚಾರವನ್ನು ತನ್ನ ತಾಯಿಗೆ ಹೇಳಬೇಕು ಅನ್ನುವಂತ ಒಂದು ಪ್ರೀತಿಯಿಂದ ಆ ಮಗು ಆ ಶಾಲೆಗೆ ಹೋಗಿತ್ತು. ಈ ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ, ಈ ಸರ್ಕಾರಿ ಅಧಿಕಾರಿಗಳ ಈ ರೀತಿಯ ಒಂದು ಅವೈಜ್ಞಾನಿಕ ವ್ಯವಸ್ಥೆಯಿಂದಾಗಿ ಆ
ಇವಾಗ ಘಟನೆ ನಡೆದೋಗ್ಬಿಡ್ತು ದುರದೃಷ್ಟವಶಾತ್ತು. ನಿನ್ನೆ ನಾನು ಇರಲಿಲ್ಲ, ಬೆಂಗಳೂರಿನಲ್ಲಿದ್ದೆ. ಆ್ಯಕ್ಚುಲಿ ಕೇಳಿ ತುಂಬ ಬೇಸರ ಆಯಿತು. ನಿನ್ನೆ ಏಪ್ರಿಲ್ ಒಂದು ಮೂರ್ಖರ ದಿನ. ಆ ವಿಷಯ ಸುಳ್ಳಾಗಬಾರ್ದು ಅಂತ ನಾನು ದೇವರ ಕೇಳ್ಕೊಂಡೆ, ಬಟ್ ಅದು ಸುಳ್ಳಲ್ಲ, ನಿಜ ಆಗಿದೆ. ಇನ್ನು ಮುಂದೆ ಆ ಥರ ಆಗಬಾರ್ದು. ನಾನು ಈಗಾಗಲೇ ನಿನ್ನೆ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಬಂದು ಸ್ಥಳ ಭೇಟಿ ನೀಡಿದ್ದಾರೆ. ನಾನು ಈಗಷ್ಟೇ ಡಿ ಸಿ ಮೇಡಮ್ ಹತ್ರ ಮಾತಾಡಿದೆ. ಅದು ಎಸ್ ಎಮ್ ಎಸ್ ಇಂದ ಅಲ್ಲಿ ಗುತ್ತಕಟ್ಟೆವರೆಗೂ ಆ ಸರ್ವಿಸ್ ರೋಡನ್ನು ಈಗಾಗಲೇ ಕೂಡಲೇ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಫ್ಲೈಓವರ್ ಸಂಬಂಧಪಟ್ಟಂಗೆ ನಮ್ಮ ಮೇಲೆ ಮಾತಾಡ್ತೀನಿ ಅಂತ ಹೇಳಿದ್ದಾರೆ. ನಾನು ಅಷ್ಟರೊಳಗೆ ಒಂದು ನಾವು ಮೀಟಿಂಗ್ ಕಂಡಕ್ಟ್ ಮಾಡಿ ಒಂದು ಡಿಸಿಷನ್ ತಗೊಂತೀವಿ. ಇಲ್ಲ ಇಲ್ಲ ಇಲ್ಲ, ಇದು ಆ್ಯಕ್ಚುಲಿ ಅವರಿಗೆ ಎನ್ ಎಚ್ ಅವರಿಗೆ ಎರಡು ಮೂರು ಸಲ ನಾನೇ ಆ ಮೀಟ್ ಇಲ್ಲ ಇಲ್ಲ ಮೀಟಿಂಗಲ್ಲಿ ನಾನೇ ಇದ್ದೆ. ಮೂರ್ನಾಲ್ಕು ಸಲ ಹೇಳಿದ್ದಾರೆ ಅವ್ರು. ಆ್ಯಕ್ಚುಲಿ ಅವ್ರು ಯಾಕೆ ಅಲ್ಲಿ.
ಮೂರು ತಿಂಗಳು ಸರ್ ಸರ್ ಒಂದು ನಿಮಿಷ. ಮೂರು ತಿಂಗಳ ಹಿಂದೆ ಜಿಲ್ಲಾಧಿಕಾರಿಗಳ ಮೀಟಿಂಗ್ಗಳಲ್ಲಿ ತಹಶೀಲ್ದಾರ್ ಇದ್ರು, ಎಸ್ ಪಿ ಅವರಿದ್ರು, ನಾವೆಲ್ಲ ಇದ್ದೆವು. ಆ ದಿನ ಅವ್ರು ಏನ್ ಹೇಳಿದ್ರು ಅಂದ್ರೆ, ಹದಿನೈದು ದಿನಗಳಲ್ಲಿ ಮಹೇಶ್ ಹಾಸ್ಪಿಟಲ್ ಇಂದ S M S P U C ತನಕ ಸರ್ವಿಸ್ ರಸ್ತೆ ಮಾಡಿಕೊಡ್ತೇನೆ ಅಂತ ಪ್ರಾಮಿಸ್ ಕೊಟ್ಟರು. ನಾನು ಕರ್ಕೊಂಡು ಬಂದವರಿಗೆ ಸ್ಥಳವನ್ನು ತೋರಿಸಿದ್ದೇನೆ, ಫಾದರ್ ಕೂಡ ಇದ್ರು. ಹದಿನೈದು ದಿನ ಟೈಮ್ ಕೊಡಿ ಸರ್ ಅಂತ ಹೇಳಿದ್ರು. ಹದಿನೈದು ದಿನ ಹೋಗಿ ಮೂರು ತಿಂಗಳಾಯ್ತು ಸರ್. ಎಲ್ಲಿಯಾದ್ರೂ ಅವ್ರು ನಾಳೆ ನಾಡ್ದಲ್ಲಿ ಕೆಲಸ ಪ್ರಾರಂಭಿಸಲಿಲ್ಲ ಅಂದ್ರೆ ಬಹುಶಃ ಇವತ್ತು ನಮ್ಮ ನೋಡಿದ್ರಿ, ನಾವು ನಿಮ್ಮೊಂದಿಗೆ ಬಹಳಷ್ಟು ಸಹಕಾರಿಯಾಗಿ ಶಾಂತಿಯುತವಾಗಿ ಪ್ರತಿಭಟನೆ ಮಾಡಿದ್ದೇವೆ. ನಮ್ಮಿಂದ ಯಾವಾಗಲೂ ನೀವು ಶಾಂತಿಯುತ ಮೆರವಣಿಗೆಯನ್ನು ನೀವು ನಿರೀಕ್ಷಿಸಬೇಡಿ ಸರ್. ಒಂದು ವಾರದೊಳಗೆ ಕನಿಷ್ಠ ಮಹೇಶ್ ಹಾಸ್ಪಿಟಲ್ ಇಂದ S M S P U C ತನಕ ರಸ್ತೆ ಆದ್ರೆ ನಾವು ಖಂಡಿತ ನಿಮ್ಮ ಒಂದು ಶ್ರಮವನ್ನು ನಾವು ಮೆಚ್ಚುತ್ತೇವೆ. ದಯವಿಟ್ಟು ತಾವೆಲ್ಲರೂ
ಬ್ರಹ್ಮಾವರ ಬಂದು ಕಡಿತೇವೆ, ಬ್ರಹ್ಮಾವರ ಬಂದು ಕಡೆಗೆ ನಡ್ತೇವೆ, ಬ್ರಹ್ಮಾವರ ಬಂದು ಕಡೆಗೆ ನಡ್ತೇವೆ.
ಇದು ಇಲ್ದಿದ್ರೆ ನಾವು ಈಗಾಗಲೇ ಘೋಷಣೆ ಆಗಿದೆ, ಹನ್ನೆರಡನೇ ತಾರೀಕಿಗೆ ನಾವು ಬ್ರಹ್ಮಾವರ ಬಂದ್ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡ್ತೇವೆ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಫ್ಲೈಓವರ್ ಬೇಕು, ಬೇಕೇ ಬೇಕು, ಸರ್ವಿಸ್ ರಸ್ತೆ ಬೇಕೇ ಬೇಕು. ದಯವಿಟ್ಟು ಒಂದೊಂದು ಸಂಘ ಸಂಸ್ಥೆಯವರು ತಮ್ಮ ಮನವಿ ನೀಡಬೇಕು. ಜಿಲ್ಲಾಧಿಕಾರಿಗಳು ಉಡುಪಿ ಜಿಲ್ಲೆ ಮೂಲಕ ತಹಶೀಲ್ದಾರರು ಬ್ರಹ್ಮಾವರ ಪರಿಸರದ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಲ್ಲಿ ಆಗುವ ಅವಘಡಗಳ ಬಗ್ಗೆ. ಬ್ರಹ್ಮಾವರ ತಾಲೂಕು ಕೇಂದ್ರದಲ್ಲಿ ಹಲವಾರು ವಿದ್ಯಾಸಂಸ್ಥೆಗಳಿದ್ದು ಸಾವಿರಾರು ವಿದ್ಯಾರ್ಥಿಗಳು ವಿವಿಧ ಸಂಘ ಸಂಸ್ಥೆಗಳಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಬ್ರಹ್ಮಾವರ ಅತಿ ವೇಗವಾಗಿ ಬೆಳೆಯುವ ತಾಲೂಕಾಗಿದ್ದು ಅವರ ಅದರ ಮಧ್ಯದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಹಾದು ಹೋಗುತ್ತದೆ. ಈ ಹೆದ್ದಾರಿಯಲ್ಲಿ ದಿನನಿತ್ಯ ಸಾವಿರಾರು ವಾಹನಗಳು ಸಂಚರಿಸುತ್ತಿದ್ದು ನಿರಂತರವಾಗಿ ವಾಹನ ಅಪಘಾತಗಳು ಹೆಚ್ಚುತ್ತವೆ. ಅದರಿಂದಾಗಿ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳ ಜೀವಹಾನಿ ಸಂಭವಿಸ್ತಾ ಇದೆ. ಈ ಬಗ್ಗೆ ಜಿಲ್ಲಾಡಳಿತವು ಸೂಕ್ತ ಕ್ರಮವನ್ನು ಕೈಗೊಂಡು ಮೇಲ್ಸೇತುವೆ, ಸರ್ವಿಸ್ ರೋಡ್ಗಳನ್ನು ವ್ಯವಸ್ಥೆ ಮಾಡಿ ರಸ್ತೆ ಅಪಘಾತದಿಂದ ಸಾರ್ವಜನಿಕರ ಹಾಗೂ ಪ್ರಾಣಿ ಹಾನಿಯನ್ನು ಅಂಗವೈಕಲ್ಯ ತಪ್ಪಿಸುವರೆ ಈ ಮೂಲಕ ವಿನಂತಿಸ್ತಾ ಇದ್ದೇನೆ. ಇನ್ನೊಂದು.